ನಂಜುಂಡೇಶ್ವರ ಉತ್ಸವ ಮೂರ್ತಿಗೆ ನೀರು ಎರಚಿದ ಪ್ರಕರಣ ಆರೋಪಿಗಳನ್ನ ಬಂಧಿಸದಿದ್ದಕ್ಕೆ ಇಂದು Nanjanagudu ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಸ್ವಯಂ ಪ್ರೇರಿತರಾಗಿ ಬಂದ್ಗೆ ಬೆಂಬಲ ಸೂಚಿಸುವಂತೆ ಮನವಿ ಮಾಡಲಾಗಿದೆ. ನಿನ್ನೆ ಎಡಿಸಿ ನೇತೃತ್ವದಲ್ಲಿ ಶಾಂತಿ ಸಭೆಯನ್ನ ನಡೆಸಿದ್ರು, ಬಂದ್ಗೆ ಕರೆಯನ್ನ ನೀಡಲಾಗಿತ್ತು. ನಮ್ಮ Nanjanagudu ಜನರಿಗೆ ಆಗಿರುವಂತಹ ಅವಮಾನ ಇದು. ನಮ್ಗಾದಂತ ಅಪಮಾನಕ್ಕಾಗಿ ಬಂದ್ಗೆ ಕರೆಯನ್ನ ನೀಡಿದ್ದೇವೆ. ನಂಜನಗೂಡಿನ ಜನರು ಬಂದ್ಗೆ ಸಹಕಾರ ನೀಡ್ತಾರೆ, ಯಾರಿಂದಲೂ ಬಂದ್ ವಿಫಲಗೊಳಿಸೋಕೆ ಸಾಧ್ಯ ಇಲ್ಲ ಅಂತ ಭಕ್ತರು ಕಿಡಿಕಾರ್ತಾ ಇದ್ದಾರೆ. ನೋಡಿ, ಇದು ಸಾವಿರಾರು ಲಕ್ಷಾಂತರ ಸಂಖ್ಯೆಯ ಭಕ್ತರ ಮನಸ್ಸಿಗೆ ಘಾಸಿ ಆದಂತ ಪ್ರಕರಣ. ಇದು ನಿಜವಾಗ್ಲೂ ಕೂಡ ಒಂದು ಭಕ್ತಿಯ ಪರಾಕಾಷ್ಠೆಗೆ ಒಂದ್ ರೀತಿಯಾಗಿ ಅಪಮಾನ ಆಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ವಿಡಿಯೋ ಕೂಡ ಕೊಟ್ಟಿದ್ದೇವೆ. ಆ ನೀರು ಎರಚ್ತಿರುವಂತ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಕೂಡ ಹೌದು, ನೀವು ಅದನ್ನು ಗಮನಿಸ್ತಾ ಇದ್ದೀರಾ. ಇಷ್ಟಾದ್ರೂ ಆಕ್ಷನ್ ತೆಗೆದುಕೊಂಡಿಲ್ಲ, ಯಾಕೆ ಯಾಕೆ ಆಕ್ಷನ್ ತೆಗೆದುಕೊಂಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಭಕ್ತರ ಮನಸ್ಸಿಗೆ ಘಾಸಿ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಆಕ್ರೋಶವನ್ನ, ಅಸಮಾಧಾನ ವ್ಯಕ್ತಪಡಿಸಲಾಗಿತ್ತು. ಬಹಳಷ್ಟು ಒತ್ತಾಯವನ್ನ ಮಾಡಲಾಗಿತ್ತು, ಯಾರು ಈ ರೀತಿಯಾಗಿ ನೀರೆರಚಿದ್ರೋ ಅವ್ರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ. ಆದರೂ ಪೊಲೀಸರು ಯಾವುದೇ ರೀತಿಯಾದಂಥ ಆಕ್ಷನ್ ಅನ್ನ ತೆಗೆದುಕೊಂಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಆರೋಪಿಗಳನ್ನ ಇಷ್ಟಾದ್ರೂ ಬಂಧಿಸಿಲ್ಲ ಅನ್ನುವಂಥ ಕಾರಣಕ್ಕೆ Nanjanagudu ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಯಾರು ಬಂದ್ರು, ಯಾರು ಹೇಳಿದ್ರು, ನಾವಂತೂ ಬಂದ್ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನ್ನ ಕಡೆಯಲ್ಲಿ ಡಿ ಸಿ ಇದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದು ಸ್ವಯಂ ಪ್ರೇರಿತರಾಗಿ ನಾವೆಲ್ಲರೂ ಮಾಡ್ತಿರುವಂಥ ಬಂದ್, ಯಾವುದೇ ಒತ್ತಾಯ ಇಲ್ಲ. ಇದು ಭಕ್ತರಿಗೆ ಆದಂಥ ಅವಮಾನ, ಆ ಕಾರಣಕ್ಕಾಗಿ ನಾವು ಬಂದ್ ಮಾಡೇ ತೀರ್ತೀವಿ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಮೀಟಿಂಗ್ ನಡೆದಿತ್ತು, ಶಾಂತಿ ಸಭೆ ಆಗಿತ್ತು, ಆದರೂ ಕೂಡ ಸಮಾಧಾನ ಆಗಿಲ್ಲ. ಬಂದ್ಗೆ ಕರೆಯನ್ನ ನೀಡಲಾಗಿದೆ, ಇವತ್ತು ಬಂದ್ ಮಾಡಲಾಗತ್ತೆ. Nanjanagudu ಬಂದ್ ಬಗ್ಗೆ ಪತ್ರಿಕಾ ಪ್ರಕಟಣೆ ಬಗ್ಗೆ ಅರ್ಚಕರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾವು ಸರ್ಕಾರಿ ನೌಕರರು, ಅವ್ರು ಹೇಳಿದ ಕಡೆ ಸಹಿ ಹಾಕಿದ್ದೇವೆ, ಅದನ್ನು ಬಿಟ್ಟರೆ ನಮ್ಗೇನು ಗೊತ್ತಿಲ್ಲ ಅಂತ ದೇಗುಲದ ಅರ್ಚಕರು ಹೇಳಿದ್ದಾರೆ. Nanjanagudu ಪ್ರಕರಣ ಜನರಿಗೆ ಗೊತ್ತಿದೆ, ಅವರೇ ಇತ್ಯರ್ಥ ಮಾಡ್ಕೊಳ್ಬೇಕು. ಪತ್ರಿಕಾ ಪ್ರಕಟಣೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ ಭಕ್ತರು. ಇದೀಗ ಮತ್ತಷ್ಟು ಅನುಮಾನಕ್ಕೆ ಕಾರಣವಾದ ಅರ್ಚಕರ ಮಾತು.
ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಶಾಂತಿ ಸಭೆಯನ್ನು ಏರ್ಪಡಿಸಿದ್ರು. ಆ ಶಾಂತಿ ಸಭೆಗೆ ನಾವೆಲ್ಲ ಹೋಗಿದ್ವಿ. ಪರಸ್ಪರ ವಾದ ವಿವಾದಗಳು ಚರ್ಚೆ ಆಯಿತು. ಆ ಚರ್ಚೆ ಆದ ಸಂದರ್ಭದಲ್ಲಿ ಒಂದು ಪತ್ರವನ್ನು ನೀಡಿ ಆ ಪತ್ರಕ್ಕೆ ಸಹಿ ಹಾಕ್ಬೇಕು ಅಂತ ಹೇಳಿದ್ರು. ಆಗ ನಾವು ನಾವು ಮೂರು ಜನ ಸಹಿ ಮಾಡಿದ್ವಿ.
ನಮ್ಮ ಸರ್ಕಾರಿ ನೌಕರರು ಆದ್ದರಿಂದ ನಾವು ಅವರ ಒಂದು ಮಾತಿಗೆ ನಾವು ಬೆಲೆ ಕೊಟ್ಟು ಒಂದು ಸೈನ್ ಮಾಡಿದ್ವಿ.
Nanjanagudu ಜನತೆಗೆ ಇದು ಪ್ರಕರಣಗಳೆಲ್ಲ ಗೊತ್ತಿರುತ್ತೆ, ಅವರೇ ಅತ್ಯರ್ಥ ಮಾಡ್ಕೋಬೇಕು.
ಜನವರಿ ಮೂರನೇ ತಾರೀಕು ಶಾಂತಿ ಸಭೆಯನ್ನು ಏರ್ಪಡಿಸಿದ್ರು.
Nanjanagudu ಬಂದ್ಗೆ ನಾವು ಅನುಮತಿಯನ್ನ ನೀಡಿಲ್ಲ, Nanjanagudu ತಹಶೀಲ್ದಾರ್ ಶಿವಪ್ರಸಾದ್ ಹೇಳಿಕೆ ನೀಡಿದ್ದಾರೆ. Nanjanagudu ಬಂದ್ ಬಗ್ಗೆ ಭಿತ್ತಿ ಪತ್ರಗಳು ಹರಿ ಹರಿದಾಡ್ತಾ ಇರೋದು ಗೊತ್ತಾಗಿದೆ. ಬಂದ್ ಮಾಡ್ತಿರುವ ಬಗ್ಗೆ ನಮ್ಗೆ ಯಾವುದೇ ಮನವಿ ಬಂದಿಲ್ಲ, ನಾವ್ ಯಾರಿಗೂ ಕೂಡ ಅನುಮತಿಯನ್ನು ನೀಡಿಲ್ಲ. ಬಸ್ ಸಂಚಾರ ಇದ್ದೇ ಇರುತ್ತೆ, ಶಾಲಾ ಕಾಲೇಜುಗಳು, ಅಂಗಡಿ ಮುಂಗಟ್ಟುಗಳು ಎಲ್ಲವೂ ಇರುತ್ತೆ. ಬಂದ್ ಮಾಡಿದ್ರೆ ಪೊಲೀಸರಿಂದ ಕ್ರಮ ಅಂತ Nanjanagudu ತಹಶೀಲ್ದಾರ್ ಹೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಇದ್ದಿದ್ದು ಹೌದು, ಬಟ್ ಯಾನೇ ಏನೇ ಆಗ್ಲಿ ನಾವಂತೂ ಬಂದ್ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಭಕ್ತರು.
ಪಟ್ಟಣ ಬಂದ್ ಆಗುತ್ತೆ ಅನ್ನೋ ಬಗ್ಗೆ ಜಾಲತಾಣಗಳಲ್ಲಿ ಹಾಗೂ ಪಾಂಪ್ಲೆಟ್ಸ್ ಭಿತ್ತಿಪತ್ರಗಳಲ್ಲಿ ಹರಿದಾಡ್ತಾ ಇರೋದು ಕಂಡು ಬರ್ತಾ ಇದೆ. ಈ ಬಗ್ಗೆ ಯಾವುದೇ ಬಂದ್ ಬಗ್ಗೆ ಈ ಕಚೇರಿಗೆ ಯಾವುದೇ ಮನವಿ ಸ್ವೀಕೃತಗೊಂಡಿದ್ದಿಲ್ಲ ಗೊಂಡಿಲ್ಲ. ನಾವು ಈ ತಾಲೂಕು ಆಡಳಿತ ವತಿಯಿಂದ ಸಹ ಯಾವುದೇ ರೀತಿ ಅನುಮತಿಯನ್ನು ಸಹ ನೀಡಿರೋದಿಲ್ಲ. ಹಾಗೂ ನಾ ಎಂದಿನಂತೆ ಪ್ರತಿ ಸಾರ್ವಜನಿಕರು ಯಥಾ ಯಥಾವತ್ತಾಗಿ ಅದೇ ರೀತಿ ಕ್ರಮ ಇರ್ತಾರೆ. ಯಾವ ಬಸ್ಸು ಬಸ್ ಆಗಿರ್ಬೋದು ಅಥವಾ ಸಂಚಾರ ವ್ಯವಸ್ಥೆ ಆಗಿರ್ಬೋದು ಅಥವಾ ಸಾರ್ವಜನಿಕ ಓಡಾಟ ಆಗಿರ್ಬೋದು, ಅಂಗಡಿ ಮಳಿಗೆಗಳಾಗಿರ್ಬೋದು, ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಏನೂ ಉಲ್ಲಂಘನೆ ಆಗೋದಿಲ್ಲ. ಆ ಥರ ಕಂಡು ಬಂದಲ್ಲಿ ಸಂಬಂಧಪಟ್ಟಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳೋಕ್ಕೆ ಆರಕ್ಷಕ ಇಲಾಖೆಯವರು ಡೈರೆಕ್ಷನ್ಸ್ ಇದೆ. ಇದು ಯಾವುದೇ ರೀತಿ ಬಂದ್ ಬಗ್ಗೆ ಈ ತಾಲೂಕು ಆಡಳಿತ ವತಿಯಿಂದ ಅನುಮತಿಯನ್ನು ನೀಡಿರುವುದಿಲ್ಲ ಎಂಬುದನ್ನು ಹೇಳಕ್ಕೆ ವ್ಯಕ್ತಪಡಿಸ್ತಾ ಇದ್ದೇನೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈ ವಿಚಾರ ಬಹಳ ದಿನಗಳಿಂದ ಸುದ್ದಿಯಲ್ಲಿ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆಯಲ್ಲಿ ಇವತ್ತು ಬಂದು ಅಂತ ಬಂದ್ಗೆ ಕರೆ ಕೊಡ್ತಾ ಇದ್ದಾರೆ ಭಕ್ತರು, ಇನ್ನೊಂದ್ ಕಡೆಯಲ್ಲಿ ಜಿಲ್ಲಾಡಳಿತ ಯಾವುದೇ ರೀತಿಯಾದಂಥ ಬಂದ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಗೊಂದಲ ಅಂತೂ ಕೊನೆ ಮೂಮೆಂಟ್ವರೆಗೂ ಇದೆ. ಸೊ ಯಾವ ಥರ ಸಿಚುವೇಶನ್ ಇದೆ ಇವತ್ತು? ಬಂದ್ ಏನಾದರೂ ಇದೆಯಾ, ಹೆಂಗಿದೆ ಅಂತ ಅಲ್ಲಿನ ಸಿಚುವೇಶನ್?
ಹೌದು ನೀತಿ, ಈಗ Nanjanagudu ನಲ್ಲಿ ಏನು ಉತ್ಸವ ಮೂರ್ತಿಗೆ ನೀರನ್ನ ಎರಚಿದಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಕೆಲ ಭಕ್ತರು ಇವತ್ತು Nanjanagudu ಪಟ್ಟಣ ಬಂದ್ಗೆ ಕರೆಯನ್ನ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗ್ಲೇ ಏನು ತಹಸೀಲ್ದಾರ್ ಅವರು ಇರ್ಬೋದು, ಜೊತೆ ಜೊತೆಗೆ ನಿನ್ನೆ ದಲಿತ ಸಂಘರ್ಷ ಸಮಿತಿಯ ಸದಸ್ಯರು ಇರಬಹುದು, ಜೊತೆಗೆ Nanjanagudu ನ ಆ ದೇವಸ್ಥಾನದ ಆಡಳಿತ ಮಂಡಳಿ, ಜೊತೆಗೆ ಒಂದಷ್ಟು ಭಕ್ತರ ಜೊತೆಗೆ ಅಪರ ಜಿಲ್ಲಾಧಿಕಾರಿಗಳು ಕೂಡ ಶಾಂತಿ ಸಭೆಯನ್ನು ನಡೆಸುವ ಮುಖಾಂತರ ಸಂಘರ್ಷ ಏನಾಗಿತ್ತು ಅಂಧಕಾಸುರ ಸಂಹಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನು ಸರಿಪಡಿಸುವಂತ ಒಂದು ಪ್ರಯತ್ನವನ್ನು ಮಾಡೋದ್ರ ಜೊತೆಗೆ ಯಾವುದೇ ರೀತಿಯಲ್ಲೂ ಕೂಡ ಬಂದ್ಗೆ ಸಹಕಾರವನ್ನು ಕೊಡಬಾರದು ಅಂತ ಹೇಳಿ ಅಲ್ಲೆಲ್ಲರನ್ನೂ ಕೂಡ ಮನವಿ ಮಾಡ್ಕೊಳ್ಳೋದ್ರ ಜೊತೆಗೆ ಆ ಒಂದು ಶಾಂತಿ ಸಭೆಯನ್ನ ಮಾಡುವಂತ ಒಂದು ಕೆಲಸವನ್ನ ಮಾಡಲಾಗಿತ್ತು. ಆದ್ರೆ ಈಗ ಶಾಂತಿ ಸಭೆಯ ನಂತರವೂ ಕೂಡ ಈಗಾಗಲೇ ತಹಸೀಲ್ದಾರ್ ಅವರು ಕೂಡ ಹೇಳಿದ್ದಾರೆ, ನಾವು ಬಂದ್ಗೆ ಅನುಮತಿಯನ್ನ ನೀಡಿಲ್ಲ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾರೆ. ಆದ್ರೆ ಕೆಲ ಭಕ್ತರು ಈಗಾಗಲೇ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟರ್ಗಳನ್ನ ವೈರಲ್ ಮಾಡುವ ಮುಖಾಂತರ ಯಾವುದೇ ಶಾಂತಿ ಸಭೆಯನ್ನು ಮಾಡಿದ್ರು ಕೂಡ ನಮ್ಮ ದೇವರಿಗೆ ಅಪಮಾನವಾಗಿದೆ, ಹೀಗಾಗಿ Nanjanagudu ನ್ನ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡುವ ಮುಖಾಂತರ ಆ ನಮ್ಗೆ ಏನು ಆ ನೀರನ್ನ ಎರಚಿದಂತವ್ರು ಏನಿದ್ದಾರೆ, ಎಂಜಲು ನೀರನ್ನ ಎರಚಿದ್ರು ಅನ್ನೋ ಒಂದು ಆರೋಪ ಏನಿದೆ, ಆ ಆ ಒಂದು ನೀರನ್ನ ಎರಚಿದಂತವ್ರನ್ನ ಬಂಧನ ಮಾಡಬೇಕು ಅಂತ ಹೇಳಿ ಈಗ ಒತ್ತಾಯವನ್ನು ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ Nanjanagudu ಗೆ ಇವತ್ತು ಆ, Nanjanagudu ಪಟ್ಟಣವನ್ನ ಬಂದ್ಗೆ ಕರೆ ಕೊಡ್ಲಾಗಿರ್ತಕ್ಕಂಥದ್ದು. ಇನ್ನ ಸದ್ಯದವರೆಗೂ ಕೂಡ ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ, ಎಂದಿನಂತೆ ಇರತಕ್ಕಂಥದ್ದು. ಹತ್ತು ಗಂಟೆಯ ನಂತರ ಬಂದ್ ಆಗುತ್ತಾ Nanjanagudu ಪಟ್ಟಣ? ಸ್ವಯಂ ಪ್ರೇರಿತರಾಗಿ ಕೆಲ ಭಕ್ತರು, ಅಂದ್ರೆ ಏನು ದೇವಸ್ಥಾನದ ದೀಕ್ಷಿತರು ಕೂಡ ನಿನ್ನೆ ಒಂದು ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ರು. ಮುಖ್ಯವಾಗಿ ಈಗ ಏನು ಅದು ಶುದ್ಧವಾದಂತಹ ನೀರನ್ನ ಉತ್ಸವ ಮೂರ್ತಿಗೆ ಎರಚಲಾಗಿತ್ತು ಅಂತ ಅನ್ನೋ ಒಂದು ಹೇಳಿಕೆಯನ್ನು ನೀಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆಡಳಿತ ಮಂಡಳಿಯಿಂದ ಒಂದು ದೇವಸ್ಥಾನದ ದೇವಸ್ಥಾನದಿಂದ ಒಂದು ಪತ್ರವನ್ನು ಕೂಡ, ಅಂದ್ರೆ ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸುವಂತ ಒಂದು ಕೆಲಸವನ್ನ ಮಾಡಲಾಗಿತ್ತು. ಯಾವುದೇ ರೀತಿಯಲ್ಲೂ ಕೂಡ ಬಂದ್ಗೆ ಸಹಕಾರವನ್ನು ಕೊಡಬಾರ್ದು ಅಂತೂ ಕೂಡ ದೇವಸ್ಥಾನದ ದೀಕ್ಷಿತರು ಕೂಡ ಹೇಳಿದ್ರು. ಆದ್ರೆ ತದನಂತರ ಈಗ ಮತ್ತೊಂದು ಬೆಳವಣಿಗೆ ಏನಂತ ಹೇಳಿದ್ರೆ, ಇವತ್ತು Nanjanagudu ನ್ನ ಬಂದ್ ಮಾಡೇ ಮಾಡ್ತೇವೆ ಅಂತ ಹೇಳಿ ಒಂದಷ್ಟು ಜನ ಈಗ ಮುಂದಾಗಿರ್ತಕ್ಕಂಥದ್ದು. ಅವರು ಆ ನಂಜುಂಡೇಶ್ವರನ ಭಕ್ತರು ಅನ್ನೋ ಒಂದು ಹೆಸರಿನಲ್ಲಿ ಈ ಒಂದು ಬಂದ್ಗೆ ಕರೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇನ್ನ ಯಾವ ರೀತಿಯಾಗಿ Nanjanagudu ಪಟ್ಟಣದ ಅಂಗಡಿ ಮುಂಗಟ್ಟುಗಳು, ಅಂದ್ರೆ ಅಂಗಡಿಯ ಮಾಲೀಕರು ಇರಬಹುದು, ಜೊತೆಗೆ ಜನಸಾಮಾನ್ಯರು ಇರಬಹುದು, ಇವರೆಲ್ಲರೂ ಕೂಡ ಈ ಒಂದು ಬಂದ್ಗೆ ಯಾವ ರೀತಿಯಾದಂತಹ ಸಹಕಾರವನ್ನು ನೀಡ್ತಾರೆ ಅಥವಾ ಜಿಲ್ಲಾಡಳಿತ ಮತ್ತೆ ತಾಲೂಕು ಆಡಳಿತ ಯಾವುದೇ ರೀತಿಯಲ್ಲೂ ಕೂಡ ಬಂದ್ಗೆ ಅವಕಾಶ ಇಲ್ಲ ಅಂತ ಏನು ಹೇಳಿದ್ದಾರೆ, ಅದನ್ನ ಪಾಲಿಸುವಂತಹ ಕೆಲಸವನ್ನ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹಲವು ಗೊಂದಲಗಳ ಗೊಂದಲಗಳ ನಡುವೆ ಜೊತೆಗೆ ಶಾಂತಿ ಸಭೆಯ ನಂತರವೂ ಕೂಡ Nanjanagudu ಬಂದ್ಗೆ ಮುಂದಾಗಿರುವಂತಹ ಒಂದು ಬೆಳವಣಿಗೆ ಏನಿದೆ, ಇದರ ವಿರುದ್ಧ ಕ್ರಮವನ್ನು ಕೂಡ ತೆಗೆದುಕೊಳ್ತೇವೆ, ಬಂದನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ರೆ ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ತಹಶೀಲ್ದಾರ್ ಅವರು ಕೂಡ ಈಗಾಗಲೇ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದರ ನಡುವೆಯೂ ಕೂಡ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡೋಣ ಅನ್ನೋ ಒಂದು ನಿರ್ಧಾರವನ್ನ ಕೆಲವು Nanjanagudu ನಂಜುಂಡೇಶ್ವರನ ಭಕ್ತರು ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಯಾವ ರೀತಿಯಾದಂತಹ ಒಂದು ವಾತಾವರಣ ನಿರ್ಮಾಣವಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ನೀತಿ ಹತ್ತು ಗಂಟೆಯ ನಂತರ.
ಓಕೆ, ಧನ್ಯವಾದ ಪುನೀತ್ ತಮ್ಮ ಡೀಟೇಲ್ಸ್ಗಾಗಿ.